ಎನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಸಚಿವರ ಕ್ಷೇತ್ರದಲ್ಲೇ ರೈತರ ಜಮೀನು ಅರಣ್ಯ ಇಲಾಖೆಗೆ ಜಂ ಸರ್ಕಾರ ರೈತರ ಬೆನ್ನು ಮುರಿಯುವ ಕೆಲಸ ಮಾಡುತ್ತಿದೆ ರೈತರ ಜಮೀನನ್ನ ಅಳತೆ ಮಾಡಿದ ಸರ್ವೆ ಅಧಿಕಾರಿಗಳು ಹೌದು ವೀಕ್ಷಕರೇ ಡೀಮ್ಡ್ ಫಾರೆಸ್ಟ್ ಸದ್ಯ ತಾಲೂಕಿನ ರೈತರನ್ನ ಕಂಗೆಡಿಸಿದೆ ತಾಲೂಕಿನ ಸಾಕಷ್ಟು ರೈತರ ಹಾಗೂ ಸರ್ಕಾರಿ ಜಮೀನುಗಳ ಪಹಣಿಗಳಲ್ಲಿ ಡೀಮ್ಡ್ ಫಾರೆಸ್ಟ್ ಎಂದು ಬಂದು ಕೂತಿದೆ ಇದೇ ಈಗ ರಾಜಕೀಯ ಕೆಸರರ ಚಾಟಕ್ಕೂ ಕಾರಣವಾಗಿದ್ದು ರೈತರು ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿ ಪರದಾಡುತ್ತಿದ್ದಾರೆ ರೈತರು ಮಾತ್ರವಲ್ಲ ಸರ್ಕಾರಿ ಜಾಗವೂ ಸಿಗದೆ ತಾಲೂಕಿನ ಅಭಿವೃದ್ಧಿಗೂ ಹಿನ್ನಡೆಯಾಗಿದೆ ತಾಲೂಕಿನಲ್ಲಿ ಪರಿಭಾವಿತ ಅರಣ್ಯವೆಂದು ಸರ್ಕಾರದಿಂದ ಘೋಷಣೆಯಾಗಿರುವ ಪ್ರದೇಶದಲ್ಲಿ ಪ್ರಸ್ತುತ ಸ್ವಾಭಾವಿಕ ಗಿಡ ಮರ ಕೆರೆಕುಂಟೆ ಕಲ್ಲುಬಂಡೆ ಲೀಸ್ ಲ್ಯಾಂಡ್ ಮುಜರಾಯಿ ಜಮೀನು ಅರಣ್ಯ ರೈತರ ಹಿಡುವಳಿ ಜಮೀನು ಸೇರಿದೆ ಎಸ್ ಹೀಗಿರುವಾಗ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ವ್ಯಾಪ್ತಿಯ ಅಟ್ಟೂರು ಗ್ರಾಮದ ಸರ್ವೆ ನಂಬರ್ ಒಂದು ಮತ್ತು ಎಂಬತ್ಮೂರಕ್ಕೆ ಚಿಂತಾಮಣಿ ತಾಲೂಕು ದಂಡ ಅಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಸರ್ವೆ ಕಾರ್ಯ ನಡೆಸಲು ಆದೇಶಿಸಿದ್ದು ಅದರಂತೆ ಭೂಮಾಪನ ಇಲಾಖೆ ಅಧಿಕಾರಿಗಳು ಖಾದರ್ ಸಾಬ್ ಹಾಗೂ ಸಿಬ್ಬಂದಿ ಆ ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯ ನಡೆಸಿದರು ನಂತರ ಮಾತನಾಡಿದ ಅವರು ಸರ್ವೆ ನಂಬರ್ ಎಂಬತ್ತ್ ಮೂರರಲ್ಲಿ ಆಕರ್ ಬಂದಿನಂತೆ ಹಾಗೂ ಪಹಣಿಯಂತೆ ನಲವತ್ತೆರಡು ಎಕರೆ ಜಮೀನಿದ್ದು ಕೈ ತಪ್ಪಿನಿಂದ ಅರವತ್ತೆರಡು ಜಮೀನು ಅರಣ್ಯ ಇಲಾಖೆಗೆ ಸೇರಿದ್ದು ಅರಣ್ಯ ಇಲಾಖೆಯವರು ಇಪ್ಪತ್ತೈದು ಎಕರೆ ಜಮೀನು ಅರಣ್ಯ ಇಲಾಖೆದು ಎಂದು ಹೇಳಿದ್ದಾರೆ ಇಪ್ಪತ್ತೊಂದು ಎಕರೆ ಜಮೀನಿನಲ್ಲಿ ರೈತರು ಉಳುಮೆ ಮಾಡಿಕೊಳ್ಳುತ್ತಿದ್ದಾರೆ ರೈತರ ಜಮೀನು ಹಾಗೂ ಡೀಮ್ಡ್ ಫಾರೆಸ್ಟ್ ಜಮೀನು ಎಷ್ಟಿದೆ ಎಂದು ಅಳತೆ ಮಾಡಿಕೊಳ್ಳಲಾಗಿದ್ದು ಮುಂದಿನ ಕ್ರಮಕ್ಕಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ಸಲ್ಲಿಸಲಾಗುವುದು ಎಂದು ಹೇಳಿದರು ಇನ್ನು ಇದೇ ವೇಳೆ ರೈತ ಜಿಟ್ಟಿ ವೀರಪ್ರಸಾದ್ ಮಾತನಾಡಿ ಅಟ್ಟೂರು ಗ್ರಾಮದ ಸರ್ವೆ ನಂಬರ್ ಎಂಬತ್ಮೂರು ಮತ್ತು ಒಂದು ಜಮೀನಿನಲ್ಲಿ ಅರಣ್ಯ ಇಲಾಖೆಯವರು ಇಪ್ಪತ್ತೈದು ಎಕರೆ ಜಮೀನು ನಂದು ನಾಮಫಲಕ ಹಾಕಿಕೊಂಡಿದ್ದಾರೆ ಆದರೆ ಜಮೀನು ನಲವತ್ತಾರು ಎಕರೆ ಇದ್ದು ಇಪ್ಪತ್ತೈದು ಎಕರೆ ಜಮೀನು ಅರಣ್ಯ ಇಲಾಖೆಗೆ ಹೋದರೆ ಇಪ್ಪತ್ತೊಂದು ಎಕರೆ ಜಮೀನು ರೈತರದ್ದು ಉಳಿದಿರುತ್ತದೆ ಉಳಿದ ಭೂಮಿಯಲ್ಲಿ ಸುಮಾರು ದಶಕಗಳಿಂದ ಉಳುಮೆ ಮಾಡುತ್ತಿರುವ ಜಮೀನನ್ನು ಎರಡು ಸಾವಿರದ ಆರರಿಂದ ರೈತರ ಹೆಸರಿನಲ್ಲಿ ಪಹಣಿ ಮಾಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗಳ ಕಚೇರಿಗೆ ಜಿಲ್ಲಾ ಎಸಿ ಕಚೇರಿಗೆ ತಿರುಗಿ ತಿರುಗಿ ಸುಸ್ತಾಗಿದ್ದರೂ ರೈತರ ಹೆಸರಿಗೆ ಪಹಣಿ ಮಾಡಿಕೊಳ್ಳಲು ಆಗುತ್ತಿಲ್ಲ ಸರ್ವೆ ನಂಬರ್ ಒಂದರಲ್ಲಿ ಸ್ಪಷ್ಟವಾಗಿದೆ ಆದರೆ ಸರ್ವೆ ನಂಬರ್ ಎಂಬತ್ತ್ ಮೂರರಲ್ಲಿ ರೈತರ ಜಮೀನು ಅರಣ್ಯ ಇಲಾಖೆಗೆ ಸೇರಿದ್ದು ಎಂದು ಹೇಳುತ್ತಾರೆ ಸರ್ಕಾರಗಳು ರೈತರೇ ನಮ್ಮ ಬೆನ್ನೆಲುಬು ಎಂದು ಹೇಳುತ್ತಾರೆ ಆದರೆ ಇಲ್ಲಿ ರೈತರ ಬೆನ್ನು ಮುರಿಯುವ ಕೆಲಸ ಮಾಡುತ್ತಿದ್ದಾರೆ ಎಂದು ಸರ್ಕಾರದ ವಿರುದ್ಧ ಅವರು ಗುಡುಗಿದರು ಈ ಕೂಡಲೇ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಜಮೀನನ್ನು ಪರಿಶೀಲನೆ ಮಾಡಿ ಅರಣ್ಯ ಇಲಾಖೆಯ ಜಮೀನು ಎಷ್ಟು ಹಾಗೂ ರೈತರ ಜಮೀನು ಎಷ್ಟು ಎಂದು ಸ್ಪಷ್ಟಪಡಿಸಿಕೊಡಿ ಇಲ್ಲದಿದ್ರೆ ಎಲ್ಲ ರೈತರು ಒಗ್ಗೂಡಿ ಕಾನೂನು ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು ಸರ್ ಈಗ ತಾವು ಸರ್ವೆ ಮಾಡಿದ್ರಲ್ಲ ಸರ್ವೆ ಮಾಡಿದ ಪ್ರಕಾರ ನಮ್ ಜಮೀನು ನಿಮ್ಗೆ ಗೊತ್ತಾಯ್ತಲ್ಲ ನಿಮ್ ಗಮನದಲ್ಲಿ ನಮ್ದು ಯಾವ್ದು ಈಗ ಅರಣ್ಯ ಇಲಾಖೆ ಯಾವ್ದು ಅನ್ನೋದು ನಿಮ್ಗೆ ಗೊತ್ತಾಗಿದೆ ನೀವೆಲ್ಲ ರಿಪೋರ್ಟ್ ಕೊಟ್ಟಿದ್ದೀರಾ ನಕ್ಷಾ ಕೊಟ್ಟಿದ್ದೀರಾ ಇದ್ರ ಪ್ರಕಾರ ನಾವ್ ಅಲ್ಲಿ ಕೇಳಿದ್ರೆ ಇಲ್ಲಿವರೆಗೂ ನಮ್ಗೆ ನ್ಯಾಯ ಸಿಗಿಸ್ತಾ ಇಲ್ಲ ನಮ್ಗೆ ಯಾರು ಇದನ್ನ ಇದ್ರ ಬಗ್ಗೆ ಕರೆಕ್ಟ್ ಆಗಿ ತಹಸೀಲ್ದಾರ್ ಆಫೀಸ್ ಈ ಅರಣ್ಯ ಇಲಾಖೆ ಆಗ್ಲಿ ಸಹಕರಿಸ್ತಾ ಇಲ್ಲ ದಯವಿಟ್ಟು ನಿಮಗೆ ಇದು ನನಗೆ ಬಿಡಿಸಿ ಕರೆಕ್ಟ್ ಆಗಿ ಹೇಳ್ರಿ ನಾಳೆ ಮುಂದಿನ ಕ್ರಮಕ್ಕಾಗಿ ನಾನು ಮುಂದಕ್ಕೆ ಹೋಗ್ತೀನಿ ಮಿನಿಸ್ಟರ್ ಹತ್ರನೋ ಸಿ ಎಂ ಅವ್ರ ಹತ್ರನೋ ರೈತರಿಗೆ ಸರ್ ರೈತರಿಗೆ ಈ ತರ ನ್ಯಾಯವಾಗಿದ್ದೇನೆ ಸರಿಯಾಗಿ ಸಿಗಲಿಲ್ಲ ಅಂದ್ರೆ ನಾವು ಯಾವ ರೀತಿ ಜೀವನ ಮಾಡೋದು ಮುಂದಿನ ಜೀವನ ನಾವು ರೈತರು ಮಾಡಬೇಕು ಅಂದರೆ ಈಗಿನ ಸರ್ಕಾರದ ವಿಷಯದಲ್ಲಿ ನಿಜವಾಗ್ಲೂ ಹೇಳ್ತೀನಿ ಸರ್ಕಾರ ಇರೋದು ಸಾರ್ವಜನಿಕರನ್ನು ಉಳಿಸ್ಲಿಕ್ಕೆ ರೈತರಿಗೆ ಬೆನ್ನೆಲುಬಾಗಿ ನಿಲ್ಲಲಿಕ್ಕೆ ಆದ್ರೆ ಇವತ್ತಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಒಂದು ಒಂದು ತರ ಕ್ಯಾನ್ಸರ್ ಆಗಿಬಿಟ್ಟಿದೆ ಸರ್ಕಾರನೇ ಕ್ಯಾನ್ಸರ್ ಆಗಿಬಿಟ್ಟಿದೆ ರೈತರಿಗೆ ಸಾರ್ ದಯವಿಟ್ಟು ನಾನು ತಪ್ಪಾಗಿ ಮಾತಾಡ್ತೀನಿ ಏನು ಮಾಡಿದ್ದೆ ನನ್ನ ಹೆಸರು ಜಟ್ಟಿ ವೀರಪ್ರಸಾದ್ ಅಂತೇಳಿ ಅಟ್ಟೂರು ಗ್ರಾಮದ ರೈತ ನಾನು ಅಟ್ಟೂರು ಗ್ರಾಮದ ವಿಲೇಜ್ನಲ್ಲಿ ಕೈಬಾರು ಹೋಬಳಿಗೆ ಸಂಬಂಧಪಟ್ಟಂತೆ ಈ ಜಮೀನು ಅರಣ್ಯ ಇಪ್ಪತ್ತೈದು ಎಕರೆ ಎಂದು ಬೋರ್ಡ್ ಹಾಕೊಂಡಿದ್ದಾರೆ ಇದು ನಲವತ್ತಾರು ಎಕರೆ ಚಿಲ್ಲರೆ ಇದೆ ಇಪ್ಪತ್ತು ಎಕರೆ ಹೋದ್ರೆ ಇಪ್ಪತ್ತೊಂದು ಎಕರೆ ರೈತರದು ಉಳಿದಿರ್ತದೆ ಆ ಉಳಿದು ಭೂಮಿಗೆ ಕ್ಲಿಯರೆನ್ಸ್ ಕೊಡಬೇಕಾದ್ರೆ ಎರಡ್ ಸಾವಿರದ ಆರ್ಲಿಂದ ಇಲ್ಲಿವರೆಗೂ ನಮ್ಮ ರೈತರನ್ನ ಪ್ರತಿಯೊಂದು ದಿವಸ ತಿರುಗಿಸಿ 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 ಡಿ ಸಿ ಯಿಂದ ಎ ಸಿ ಎ ಎಡಿ ಎಲ್ ಆರ್ ಡಿ ಎಲ್ ಆರ್ ತಹಸೀಲ್ದಾರ್ ಅಂತ ಎಲ್ಲಾ ಕಚೇರಿಗಳಾದವು ನಿಮ್ಮ ಅಂತಾರೆ ಇದು ಎಂತ ಕಾನೂನು ಇಲ್ಲ ದಯವಿಟ್ಟು ರಾಜಕೀಯ ನಾಯಕರುಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನನ್ನ ಮನವಿ ಏನಂದ್ರೆ ಕಣ್ಣು ತೆಗೆದು ಇಪ್ಪತ್ತೈದು ಎಕರೆ ಅರಣ್ಯ ಇಲಾಖೆ ಭೂಮಿಗೆ ನಲವತ್ತಾರು ಎಕರೆ ಇದ್ರೆ ಇಪ್ಪತ್ತೊಂದು ಎಕರೆ ರೈತರು ಸೇರಿ ನಮ್ಮ ನ್ಯಾಕ್ ಹಾಳು ಮಾಡ್ತೀರ ಸ್ವಾಮಿ ನಮ್ ಕ್ಲಿಯರೆನ್ಸ್ ಕೊಡ್ರಿ ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ ಎಷ್ಟೇ ಸರ್ವೆ ನಂಬರ್ ಎಷ್ಟು ಸರ್ವೆ ನಂಬರ್ ಎಂಬತ್ ಮತ್ತು ಒಂದು ಒಂದರಲ್ಲಿ ಕ್ಲಿಯರೆನ್ಸ್ ಇದೆ ಎಂಬತ್ಮೂರರಲ್ಲಿ ಮಾತ್ರ ಇದು ನಮ್ಮದು ಅಂತಾರೆ ಇಪ್ಪತ್ತೈದು ಎಕರೆಗೆ ನಲವತ್ತಾರು ಎಕರೆ ಹೆಂಗೆ ತಮ್ಮದಾಗ್ತದೆ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡ್ರಿ ಸರ್ಕಾರದ ಬೋರ್ಡು ನಮ್ದು ಇರೋದು ಕ್ಲಿಯರೆನ್ಸ್ ನಲವತ್ತಾರು ಎಕರೆದಲ್ಲಿ ಇಪ್ಪತ್ತೈದು ಎಕರೆ ಹೋದರೆ ಇಪ್ಪತ್ತೊಂದು ಎಕರೆ ಚಿಲ್ಲರೆ ರೈತರದು ಅದರಲ್ಲಿ ನನ್ನದು ಐದು ಎಕರೆ ಇದೆ ಅದರಲ್ಲಿ ಎರಡು ಸಾವಿರದ ಆರಲ್ಲಿ ದುರಸ್ತಿ ಆಗಿದೆ ಎರಡು ಎಕರೆ ಆಗಿದೆ ಮೂರು ಎಕರೆ ಇಪ್ಪತ್ತು ಗುಂಟೆ ಪೆಂಡಿಂಗ್ ಇದೆ ನಾನು ಅವತ್ತು ಬ್ರೈನ್ ಸ್ಟ್ರೋಕ್ ಆಗಿ ನನ್ನ ಆರೋಗ್ಯ ಸರಿಗಿರಲಾದ ಕಾರಣ ನಾನು ಮಾಡ್ಸ್ಕೊಂಡಿರಲಿಲ್ಲ ಆದ್ರೆ ಇವತ್ತು ನಮ್ಮ ಕಾನೂನಲ್ಲಿ ರೈತರಿಗೆ ನಮ್ಮ ಬೆನ್ನೆಲುಬು ಅಂತಾರೆ ಬಿಟ್ರೆ ರೈತರನ್ನ ಬೆನ್ನೆಲುಬು ತೆಗಿಯೋದೇ ಕಾನೂನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಈಗ ಫಾರೆಸ್ಟ್ ಅವರು ಅರಣ್ಯ ಇಲಾಖೆ ಅವರು ತಮಗೆ ಏನ್ ಹೇಳ್ತಾರೆ ಈ ವಿಚಾರವಾಗಿ ಫಾರೆಸ್ಟ್ ನೋರು ಹೋದ್ರೆ ಇಡೀ ಎಂಬತ್ ಸರ್ವೆ ನಂಬರ್ ನಮ್ದು ನಮ್ಮ ಹತ್ರ ಬರೋಕೆ ಹೋಗ್ಬೇಡ್ರಿ ಅಂತಾರೆ ಕೆಳಗ ಆರ್ ಎಫ್ ಅವರು ನಾವು ಡಿ ಎಫ್ ಕೇಳಿದ್ರೆ ಇಲ್ಲ ಸರ್ ಹಂಗೇನಿಲ್ಲ ನಾವು ನಮ್ಮವ್ರು ಕಲಿಸ್ತೀವಿ ಒಬ್ಬರನ್ನೇ ಜಾಯಿಂಟ್ ಸರ್ವೆ ಮಾಡ್ರಿ ಅಂತಾರೆ ಜಾಯಿಂಟ್ ಸರ್ವೆ ಈಗಾಗಲೇ ಆಗೋಗಿದೆ ನಾನು ಡಿ ಎಫ್ ಒ ಅವ್ರಿಗೂ ಮನವಿ ಮಾಡ್ತೀನಿ ಏನು ಹೇಳಿದ್ರು ಪ್ರೆಸೆಂಟ್ ಪಾಣಿ ಒಳಗೆ ಫಾರೆಸ್ಟ್ ಇಲ್ಲ ಅಂದರೆ ಅದು ಸೇರ್ಪಡೆ ಆಗಲ್ಲ ಅಂತ ಇವತ್ತು ಪ್ರೆಸೆಂಟ್ ಪಾಣಿನೂ ತೊಗೊಂಡು ಅವ್ರಿಗೆ ಕೊಡ್ತಾ ಇದ್ದೀನಿ ಅವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ ದಯವಿಟ್ಟು ಇದನ್ನು ನಿಮ್ಮ ಗಮನಕ್ಕೆ ತೊಗೊಂಡು ಆದಷ್ಟು ಜಲ್ದಿ ನಮ್ಮನ್ನೇ ಲ್ಯಾಂಡ್ ಕ್ಲಿಯರೆನ್ಸ್ ಬೇಕು ಆ ಕ್ಲಿಯರೆನ್ಸ್ ಕೊಡ್ರಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ ಚಿಂತಾಮಣಿ ತಾಲೂಕ್ ಸರ್ವೇಯವರು ಏನು ಹೇಳ್ತೀರಂತೆ ಚಿಂತಾಮಣಿ ಸಾ ತಾಲೂಕು ಸರ್ವೆಯರ್ ಅವರು ಖಾದರ್ ಸಾಬ್ ಅಂತೇಳಿ ಅವರು ಸರ್ವೆ ಮಾಡಿದರು ಅವ್ರ ಸರ್ವೆ ಪ್ರಕಾರನೂ ಇದೇ ಪ್ರಕಾರ ಇಪ್ಪತ್ತೈದು ಎಕರೆ ಸ ಫಾರೆಸ್ಟ್ದು ಇಪ್ಪತ್ತೊಂದು ಎಕರೆ ರೈತರದು ಅವರು ನಕಾಶೆ ಹಾಕಿ ನಕಾಶ ಪ್ರಕಾರ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ ಆ ರಿಪೋರ್ಟ್ ಅವ್ರಿಗೆ ತಹಸೀಲ್ದಾರ್ಗೂ ಎ ಸಿ ಡಿ ಸಿ ಅವ್ರಿಗೆ ನಾವು ಕಳಿಸಿದ್ದೀವಿ ಇವತ್ತು ಸರ್ವೆ ಡಿಪಾರ್ಟ್ಮೆಂಟ್ ಅರಣ್ಯ ಇಲಾಖೆಯವ್ರಿಗೂ ಕಳಿಸಿದ್ದೀವಿ ಆದರೆ ಸ್ಪಂದನೆ ಇಲ್ಲ ನಮಗೆ ಉಳಿದಿರೋ ಮಾರ್ಗ ಒಂದೇ ಇನ್ನು ಮೇಲೆ ಮಿನಿಸ್ಟರ್ ಹತ್ರ ಕೂಡದ ಅವರು ಮನೆ ಬಾಗಿಲಿಗೆ ಇಲ್ಲ ತಾಲೂಕು ಆಫೀಸು ನಮ್ಮ ತಹಸೀಲ್ದಾರ್ ಅವರು ಹತ್ರ ಕೂಡದ ನಮಗೆ ನ್ಯಾಯ ಸಿಗೋವರೆಗೂ ಇನ್ನು ಮೇಲೆ ನಾವು ಎದ್ದು ಎದ್ದೋಗ್ಲಿಕ್ಕೆ ಸಿದ್ಧವಿಲ್ಲ ಯಾಕೆಂದರೆ ನಮ್ಮ ತಲೆಮಾರು ಆಗ್ತಾ ಇದೆ ನನಗೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ ನಮ್ಮ ಆದ್ರೂ ಇದು ಏನಂತರಿ ಕಾನೂನು ಈ ಕಾನೂನು ಪರವಾಗಿ ನಿಜವಾಗ್ಲೂ ಭಾಳ ಬೇಸರಗೊಂದು ಮಾತಾಡ್ತಾ ಇದೀವಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್ ಈಗ ಸರ್ವೆ ಮಾಡಿದ್ದೀರಲ್ಲ ಈಗ ಯಾವ ರೀತಿ ಮಾಡಿದೀರಾ ಯಾರಿಗೆ ಅನುಕೂಲ ಇದೆ ಇಲ್ಲ ಇವ್ರದ ಜಮೀನು ಇವತ್ತು ನನಗೆ ಮಾನ್ಯ ತಹಸೀಲ್ದಾರ್ ಒಂದು ಚಿದ್ದಾಮ ತಾಲೂಕು ಕೈವಾರ ಹೋಬಳಿ ಅಟ್ಟೂರು ಗ್ರಾಮದ ಸರ್ವೆ ನಂಬರ್ ಒಂದಕ್ಕೆ ಒಂದು ಮತ್ತು ಎಂಬತ್ತ್ಮೂರಕ್ಕೆ ಹೋಗಿ ಸರ್ವೆ ಮಾಡಿ ಅಂತ ಹಾಕಿದ್ದಾರೆ ಅವರ ಮಾಡಿರೋ ಉದ್ದೇಶ ಏನಂದರೆ ಪೋಡಿ ಇವರು ಪೋಡಿಗೆ ಹಾಕಿದರು ಈ ಡಿ ಡಿ ಕೋರ್ಟ್ಗೆ ನನಗೆ ಪೋಡಿ ಮಾಡಿಕೊಡಿ ಅಂತ ಹೇಳಿದರು ಆದರೆ ಇಲ್ಲಿ ಸಮಸ್ಯೆ ಏನಂತ ಹೇಳಿದರೆ ಈ ಜಮೀನು ಈ ಒಂದು ಸರ್ವೆ ನಂಬರಲ್ಲಿ ನಂಬರ್ ನೂರ ಎಂಬತ್ತ್ಮೂರಲ್ಲಿ ಆಕಾರ ಬಂದಂತೆ ಹಾಗೂ ಪಹನಿ ಅಂತ ನಲವತ್ತೆರಡು ಎಕರೆ ಜಮೀನಿದೆ ಆದರೆ ಕ್ಲರ್ಕಿಯಲ್ ಮಿಸ್ಟೇಕ್ಸಿಂದ ನೋಟಿಫಿಕೇಷನಲ್ಲಿ ಅರವತ್ತೆರಡು ಎಕರೆ ಮೂರು ಗುಂಟೆ ಅಂತ ಯಾರಿಗೆ ಅರಣ್ಯ ಅರಣ್ಯ ಪ್ರದೇಶಕ್ಕೆ ಸೇರಿಸಿದ್ದಾರೆ ಇದು ಕ್ಲರ್ಕಿಯಲ್ ಮಿಸ್ಟೇಕ್ಸ್ ಅಂದರೆ ಕೈತಪ್ಪನಾಗಿರುವಂಥ ಒಂದು মিস্টেক <Gl> মিস্টেক ಇದನ್ನು ಸರಿಪಡಿಸಿ ಈಗ ಕಳಿಸ್ಬೇಕು ಈಗ ಸರಿಪಡಿಸಿ ಕಳಿಸ್ಬೇಕಂತ ಹೇಳಿದ್ರೆ ಇವರು ಫಾರೆಸ್ಟ್ ಅವರು ಈಗ ಇಪ್ಪತ್ತೈದು ಎಕರೆಯಲ್ಲಿ ಇದ್ದಾರೆ ಮಿಕ್ಕಿದ ಜಮೀನಲ್ಲಿ ಇವರು ಇಪ್ಪತ್ತೊಂದು ಎಕರೆಯಲ್ಲಿ ರೈತರಿದ್ದಾರೆ ಆ ಒಂದು ಇಪ್ಪತ್ತೈದು ಎಕರೆಯಲ್ಲಿ ಕೂಡ ಕೆಲವರಿಗೂ ಎರಡು ಸಾವಿರ ಆರು ಕೂಡ ದುರಸ್ತಿಯಾಗಿ ಹೋಗಿಬಿಟ್ಟಿದೆ ಅಂದರೆ ಇದು ಫಾರೆಸ್ಟ್ಗೂ ಯಾವುದೇ ಇದಕ್ಕೆ ವ್ಯತ್ಯಾಸ ಸಂಬಂಧ ಇಲ್ಲ ಈ ಡಿಮರ್ ಫಾರೆಸ್ಟ್ ಬಂದಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಹನ್ನೆರಡರಲ್ಲಿ ಡಿಮರ್ ಫಾರೆಸ್ಟ್ ಸ್ಕೆಚ್ ಕೊಟ್ಟಿರ್ತಾರೆ ಆದರೆ ಇವರು ಈ ಪಾಪ ಏನಂದ್ರೆ ತಹಸೀಲ್ದಾರ್ ಸಹ ಕಚೇರಿಗೆ ಹಾಕ್ಕೊಂಡಿದ್ದಾರೆ ನಮಗೆ ಸರ್ ನಮಗೆ ನಾವು ಏನೋ ವಹಿವಾಟು ಮಾಡ್ಕೊಳ್ಳೋಕ್ಕೆ ನಮ್ಮ ಆಕಾರ ನಮ್ಮ ಹೆಸರಿಗೆ ಮಾಡ್ಕೊಡಿ ಈಗ ಪಾನಿ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದಾರೆ ಆದರೆ ಏನಂದರೆ ಈಗ ತಹಸೀಲ್ದಾರ್ ಸಾಹೇಬ್ರ್ ಅವ್ರು ಒಂದು ನಾನು ನಮಗೆ ಒಂದು ಸ್ಪಾಟ್ಗೆ ಹೋಗಿ ಏನಿದೆಯೋ ವಿಶೇಷ ವಾಸ್ತವಾಂಶ ಏನಿದೆಯೋ ಅದನ್ನು ಬ ಕೊಡಿ ಅಂತ ಹೇಳಿದ್ದಾರೆ ಅದಕ್ಕಾಗಿ ನಂಗೆ ದುರಸ್ತ ಆಗಿರೋದು ಮತ್ತು ಫಾರೆಸ್ಟ್ ಎಷ್ಟಿದೆಯಲ್ಲ ಅಂತ ಅವ್ರಿಗೆ ಅದು ಆಫೀಸಿಗೆ ಸಬ್ಮಿಟ್ ಮಾಡ್ತೀವಿ ಸರ್ ಇದರ ಮೇಲೆ ಅವರು ತಹಸೀಲ್ದಾರ್ ಸಾಹೇಬರು ಏನು ಕ್ರಮ ತಗೊಳ್ತಾರೋ ಅದು ಅವರಿಗೆ ಬಿಟ್ಟು ವಿಚಾರ ಇಷ್ಟು ಮಾತ್ರ ಹೇಳ್ಬೋದು ಸರ್ ಅದಕ್ಕೆ ಯಾಕೆ ನಮ್ಮ ನಾವು ಬಗೆಹರಿಸಿ ನಾವಿಲ್ಲ ನಾವೇನಾದ್ರೂ ನಾವು ಸರ್ವೆ ಮಾಡಿ ಗುರ್ಸ್ಕೊಡೋದೇ ನಮ್ಮ ಜವಾಬ್ದಾರಿ ರೈತರದ್ದು ಜ